ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಡೇ 3 ನಮ್ಮ ಒಂದು ಕರ್ನಾಟಕ ಟೂರಿಸಮ್ ಅವರ ಒಂದು ಚಿಕ್ಕಮಗಳೂರು ಎಕ್ಸ್ಪ್ಲೋರ್ನ ಒಂದು ಡೇ 3 ಇವತ್ತು. ಸೊ ಇವತ್ತು ನಾವು ನಿಯರ್ ಲಕ್ಕವಳ್ಳಿ ಡ್ಯಾಮ್ ಹತ್ರ ಸ್ಟೇ ಆಗಿದ್ದೀವಿ ಒಂದು ಹೋಮ್ ಸ್ಟೇಲಿ. ಸೊ ಹೋಮ್ ಸ್ಟೇ ಕೊಟ್ಟಿದ್ದಾರೆ. ಸೊ ಇದೊಂಥರ ಫುಲ್ಲು ಹಳ್ಳಿ ಹೋಮ್ ಸ್ಟೇಲಿರೋವಂಥ ಹೋಮ್ ಸ್ಟೇ. ಸೊ ಇವತ್ತು ಬೆಳಗ್ಗೆನೆ ಒಂದು ಸಫಾರಿಗೆ ಹೋಗಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ. ಏನದು ಎಲ್ಲ ರೆಡಿ.
ವೆಯ್ಟ್ ಮಾಡಿ.
Hi, good morning. So ನಾವು ಇವಾಗ ಹೋಗಬೇಕು. ತುಂಬ ಟೈಮ್ ಆಗಿಬಿಟ್ಟಿದೆ, ರಾತ್ರಿ ಎಲ್ಲ 12:30 ತನಕ ಬಂದಿದೆ ಲೇಟು.
ಇದು ಅವ್ರದ್ದು ಕ್ಯಾಂಪ್ ಇದಾಗುತ್ತೆ. ನನ್ನ ಗಾಡಿ ಕೀನೇ ತರಲಿಲ್ಲ.
ಏನೋ ಸಡನ್ನಾಗಿ ನಾನು ಕಲ್ಕಿ ಗಾಡಿ ತೊಗೊಂಡಿದ್ದೀನಿ. ನಾನು ಕಲ್ಕಿ ನನ್ನ ಗಾಡಿ ತೊಗೊಂಡಿದ್ದೇನೆ. ಒಳ್ಳೆ ನೇಚರ್ ಪಕ್ಕ ಹೋಗ್ತಾ ಇದೀವಿ. ಸನ್ರೈಸು, ಸನ್ರೈಸ್, ಜಾಲಿ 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 ಒಟ್ಟಲ್ಲಿ 4 ಲಕ್ಷ ಆರಾಮಾಗಿ ಜಾಲಿ ಮಾಡ್ತಾ ಇದೀವಿ. ಯಾವಾಗ
1 ಕಿಲೋಮೀಟರ್
1 ಕಿಲೋಮೀಟರ್ ಅದಕ್ಕೆ ಓನ್ಲಿ 1 ಕಿಲೋಮೀಟರ್.
1 ಕಿಲೋಮೀಟರ್ ಅದಕ್ಕೆ ಹೋಗ್ತಿದ್ದೀವಿ.
ಅದು ಊರು ಹೊರಗಡೆ ಇದೆ. ಇದು ಒಂಥರ ಹೋಮ್ ಸ್ಟೇ ಹೆಂಗೆ ಅಂದರೆ ಫುಲ್ಲು ಹಳ್ಳಿ ಸ್ಟೈಲಲ್ಲಿ ಇದೆ ಹೋಮ್ ಸ್ಟೇ. ಇದು ಜಾದಾ ಹೋಮ್ ಸ್ಟೇ ಅಂತ ನಮಗೆ ಟೂರಿಸಮ್ ಡೆವಲಪ್ಮೆಂಟ್ ಕಡೆಯಿಂದ ಕೊಟ್ಟಿರೋಂಥ ಒಂದು ಹೋಮ್ ಸ್ಟೇ ಇದು, ಅಲಾಟ್ ಮಾಡಿರೋದು. ಸೊ ಒಂದು ದಿವಸಕ್ಕೆ. ಇವತ್ತು ಬೇರೆ ಕಡೆ, ಇವತ್ತು ನಾವು ಕಳಸ ಕಡೆ ಹೋಗ್ತೀವಿ. ಕಳಸ ಅಂದರೆ ಸೊ ಇಲ್ಲ ಭದ್ರಾ ಇದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ. ಇದಕ್ಕೆ ಸಫಾರಿಗೆ ಇಲ್ಲಿ 6:30ಗೆ ಫಿಕ್ಸ್ ಆಗಿದೆ. ಕರೆಕ್ಟಾಗಿ ಬಂದಿದ್ದೀವಿ. ಹೆಂಗಂಗೋ ಎದ್ದಿ ಹೆಂಗೆಂಗೋ ಒದ್ದಿ ಬಂದಿದ್ದೀವಿ. ಸೊ ಗೇಟ್ ಓಪನ್ ಮಾಡ್ತಾವ್ರೆ, ಸಫಾರಿಗೆ ಹೋಗೋಕ್ಕೆ ವೆಯ್ಟಿಂಗು. ಅಣ್ಣ ತೆಗೆದ್ರೆ ಗೇಟು, ಈಗ ಸಫಾರಿಗೆ ಹೋಗೋದು. ಸಫಾರಿ ಸುಮ್ಮನೆ ಮಲ್ಕೊಂಬತ್ತೀನಿ ಹೋಗ್ಬಿಟ್ಟು.
ಮಲ್ಕೊಂಡ.
ಏನು ಇರಲ್ಲ, ಕಾಣಿಸಲ್ಲ ಕಣೋ ಅದಕ್ಕೆ.
ಫಸ್ಟ್ ಡಿಸೈಡ್ ಆಗ್ಬಾರ್ದಲ್ವಾ ನಾವು?
ಸೊ ಸಫಾರಿಗೆ ಜಾಗ ಗಾಡಿಗಳು ನಿಂತಿದೆ. ಸೊ ನಿಮಗೆ ಸಫಾರಿ ಅಂದರೆ ಜಾಸ್ತಿ ನಿಮಗೆ ನೆನಪಾಗೋದು ಕಬಿನಿ, ಇಲ್ಲ ನಮ್ಮ ಬಂಡೀಪುರ, ಇಲ್ಲ ಅಂದರೆ ಊಟಿ, ಆ ಕಡೆ ಮಸನಗುಡಿ ಸಫಾರಿಗಳು ಜಾಸ್ತಿ ನೆನಪಾಗೋದು. ಸೊ ಬಟ್ ಇಲ್ಲೂ ಸಫಾರಿ ಇದೆ. ನೀವು ತುಂಬ ಜನ ಚಿಕ್ಕಮಗಳೂರು ಎಕ್ಸ್ಪ್ಲೋರ್ ಮಾಡೋಕ್ಕೆ ಬರೋರು. ಸೊ ಇಲ್ಲೂ ಸಫಾರಿ ಇದೆ, ಟ್ರೈ ಮಾಡ್ಬೋದು. ಬಟ್ ಯಾವ ಥರ ಅನಿಮಲ್ ಸಿಗುತ್ತೆ ಅಂತ ನಾವು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು. ವೆಹಿಕಲ್ಸ್ ಇದೆ, ಇಲ್ಲೆಲ್ಲ ಇದೆ. Waiting for jeep, let's explore. Safari ಹೋಯ್ತು. ಸೊ ಸಫಾರಿ ಇವಾಗ ಸ್ವಲ್ಪ ಪರ್ಮಿಷನ್ಸ್ ಎಲ್ಲ ಮುಗಿಸಿ ಹೋಗೋ ಅಷ್ಟಕ್ಕೆ ಲೇಟ್ ಆಯಿತು. ಸಫಾರಿ ಪೈಡತ್ತ ಹೊಡಿತು ತಲೆಗೆ. ಹೆಂಗ್ ಹೊಡಿತು ಗೊತ್ತಾ? ಹಣೆಗೆ ರಪ್ಪ ಅಂತ ಹೊಡಿತು.
ಅದಕ್ಕೆ ಹೇಳೋದು.
ಬಂತು ಎಂಟ್ರಿ ಇಲ್ಲಿಂದ ಫಾರೆಸ್ಟ್ ಎಂಟ್ರಿ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ.
ಕಲ್ಕಿ ಎಳೆದ್ಬಿಟ್ಟು ಒಂದು ಫೋಟೋ.
ಏ ಜಿಂಕೆ ಕಣ ಹೋಗಿದ್ದು, ಜಿಂಕೆನೆ. ಏ ಆನೆ ಲದ್ದಿ ನೋಡಲ್ಲಿ,
ಆಮೇಲೆ
ಫ್ರೆಶ್ ಆಗಿತ್ತು ಇದು. ಆನೆಗಳು ನೋಡು, ಫ್ರೆಶ್ ಇದು.
ರೋಡಲ್ಲಿ ಹಾಕೊಂಡ್ಬಿಟ್ಟಿದ್ದಾರಲ್ಲ.
ಇಷ್ಟೊತ್ತಾದ್ರು ಯಾವುದು ಸೆಲೆಕ್ಷನ್ ಆಗಿಲ್ಲ, ಬರೀ ಜಿಂಕೆ ಜಿಂಕೆಗಳು, ಎಲ್ಲೋದ್ರು ಜಿಂಕೆ.
2 ನಿಮಿಷ 3 ನಿಮಿಷ.
ಇದು ಬೇರೆ ಜೀಪ್ ಬೇರೆ ಸೌಂಡು, ಕಯ್ಯ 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 ಅಂತ ಇದೆ. ಫಾರೆಸ್ಟೇ ಬೇರೆ ಥರ ಫೀಲ್ ಇದೆ. ಆ ಕಡೆ ಬಂಡೀಪುರ ಕಬಿನಿ ಬೇರೆ, ಈ ಕಡೆ ಭದ್ರಾನೇ ಬೇರೆ, ತುಂಬ ಸಖತ್ತಾಗಿದೆ. ಬಟ್ ಅನಿಮಲ್ ಕಲ್ಲಂಟಿ ವಿಶ್ರಾಂತಿಧಾಮ 1905ರಿಂದ 1907 ವೆಚ್ಚ. ವಿಶ್ರಾಂತಿಧಾಮ ಅಡಿಗೆ ಮನೆ ಹಾಗೂ ಬಾವಿಯ ಒಟ್ಟು ವೆಚ್ಚ 247 ರೂಪಾಯಿಗಳು. ಆವಾಗ 2470 ರೂಪಾಯಿ ಕಟ್ಟೋರೆ.
ಏನು
ಮನೆ ಕಟ್ಟಿರೋದು ಎಷ್ಟು ರೂಪಾಯಿ ಕಟ್ಟೋರು ಅಂತ.
ಬಾವಿಯ ಒಟ್ಟು ವೆಚ್ಚ ಕಟ್ಟಿಗೆ 2470 ರೂಪಾಯಿಗೆ ಮನೆ ಇದು ಕಟ್ಟಿರೋದು ಇದು.
ಬಾವಿ ಕಣೋ.
ಬಾವಿ ಅಂದರೆ ಬಾವಿಯ ಒಟ್ಟು ವೆಚ್ಚ ಅಂತ ಇದೆಲ್ಲ ಸುತ್ತು 19 ಕಟ್ಟಿರೋದು.
95 ಅಲ್ಲಿ 5.
2 ವರ್ಷ ತೊಗೊಂಡವ್ರು ಕಟ್ಟೋಕ್ಕೆ. ನಿರ್ಮಾಣ 2 ವರ್ಷ, 1905ರಿಂದ 1907. ಸಖತ್ತಾಗಿದೆ, ಹಳೆಯದು, ಬ್ರಿಟಿಷರ ಕಾಲದ್ದು ಅನಿಸುತ್ತೆ.
120 ವರ್ಷ.
120 ವರ್ಷನ ನೋಡಿ.
ಹೆಂಗಿದೆ
ಸುತ್ತು ಒಂದು ಸ್ವಲ್ಪ ಸ್ಟಾಪ್ ಕೊಟ್ಟರು ಬ್ರೇಕಿಗೆ ಅಂತ, ಅಂದರೆ ರೆಸ್ಟ್ ರೂಮ್ ಗಿಸ್ಟ್ ರೂಮ್ಗೆ ಹೋಗೋರು, ವಾಶ್ರೂಮ್ಗೆ ಹೋಗೋರು. ಸಖತ್ತಾಗಿದೆ ಗುರು.
ಈ ಥರ ನಿಂತ್ಕೊಂಡು ಈ ಥರ ವಿಡಿಯೋ ಮಾಡೋದು. ಆದರೆ ಏನು ಪ್ರಾಣಿಗಳು ಕಾಣಿಸುತ್ತಿಲ್ಲ.
ಇದೆಯಲ್ಲ ಇಲ್ಲಿ ಇಷ್ಟು ದೊಡ್ಡದಿದೆಯಲ್ಲಪ್ಪ ಇದು
ಅದಕ್ಕೆ
ಇಲ್ಲಿ
ರಾಣಿ.
ಅದಕ್ಕೆ ಮಳೆ ತಗೊಬಂದ.
ಪ್ರಾಣಿ ಏನಕ್ಕೆ ಕಾಣಿಸಲ್ಲ ಅಂದರೆ ಏನಕ್ಕೆ ರೀಸನ್ ಕಾಣಿಸಲ್ಲ ಹೇಳು?
ನಿದ್ದೆ ಮಾಡಿದ್ರೆ ಎಲ್ಲಿ ಕಾಣ್ತದೆ ಹೇಳಿ?
ಏನಕ್ಕೆ ಮಳೆ?
ಇದು ಒಂದು ಜಾಸ್ತಿ
ಹಾಂ ಹ್ಞೂ
ಜಾಸ್ತಿ ಲೆಂತು ವಿಸ್ತರಣೆ ಇದೆ ಇದು ಫಾರೆಸ್ಟು ಒಂದು.
ಫಾರೆಸ್ಟ್ ದೊಡ್ಡದು, ಪ್ಲಸ್ ಮಳೆ ಬೇರೆ ಬರ್ತಾ ಇದೆ.
ಆಮೇಲೆ ಮಳೆ ಇದ್ದಾಗ ಕಾಣಿಸಲ್ಲ.
ಪ್ಯಾಂಥರ್ ನೋಡ್ತೀರಾ ನೀವು? ಪ್ಯಾಂಥರ್ ನೋಡ್ತೀರಾ?
ಹ್ಞೂ
ತೋರಿಸ್ತೀರಿ ಬನ್ನಿ.
ಪ್ರಾಣಿ ಕಾಣಿಸಲ್ಲ ಅಂದ್ಬಿಟ್ಟು ನಾವೇ ಹಾಕೊಂಡ್ಬಿಡೋದು.
ಲೋ ಬೆಕ್ಕು ಕಾಣೋದು.
ಹಾಲು ಕುಡಿದ್ಬಿಟ್ಟು ಓಡೋಗ್ತಾ ಇದೆ.
ಹಾಲು ಕುಡ್ದು ಒಣಗ್ತಾ ಇದೆ ಅವ್ರ ಹತ್ರ ಹಾಲಿದೆ.
ಜಾನ್ ಸಕ್ಕತ್ತಾಗಿದೆ ಇದು.
ಏನು ಅಂದರೆ ಬೆಳಗ್ಗೆನೇ ಎದ್ದು ಬಂದು ಪ್ರಾಣಿ ಸಿಗುತ್ತೆ. ಬಟ್ ನಮ್ಗೆ ಗೊತ್ತು ಇಲ್ಲೆಲ್ಲ ಇನ್ನೂ ಕಬಿನಿ ಇಲ್ಲ ಇದು, ಬಟ್ ಅದು ಸ್ವಲ್ಪ ಅದು ಲಕ್ಕಿರಬೇಕು ಸೈಟಿಂಗ್ ಆಗೋದಕ್ಕೆ. ಒಳ್ಳೆ ಯಾವುದೋ ಬ್ರಿಟಿಷವ್ರ ಕಾಲದ ಹಳೆ ಮನೆ ಇದೆ, ಸೂಪರ್ ಸೈಕ್.
ಕರೆಕ್ಟಾಗಿದೆ.
ಇಲ್ಲೊಂದು ವೈಟ್ ಟೈಗರ್ ಇದೆ.
ಫೈನಲಿ ಎರಡು ಅನಿಮಲ್ ಸೈಟ್ ಆಯಿತು
ಎರಡು, ಇಲ್ಲೊಂದು ಇಲ್ಲೊಂದು. ಅವ್ರ ಹಿಂದೆನೆ ಓಡಾಡ್ಬೋದು ನಾವು ಇಲ್ಲಿ ಫಾರೆಸ್ಟಲ್ಲಿ.
ನೋಡಿ. ಕಾಡಳಿಲ್ಲ. ಓ ಅಲ್ಲಿ ಅಲ್ಲಿ ಈ ಎರಡಿದೆ, ಅಲ್ಲಿದೆ ಎರಡೆರಡಿದೆ
ಓ ಕಾಡು ಎರಡು ನೋಡಿ, ಇಲ್ಲೊಂದು ಇಲ್ಲೊಂದು ಎಷ್ಟೊಂದಿದೆ ಗೊತ್ತಾ ಅದು. ಯಪ್ಪ ಅಷ್ಟೇ ಅಷ್ಟು ಅಷ್ಟು ಹೋಗ್ಬಿಡುತ್ತೆ.
ಕಾಡಳಿಲು ಬಂತು ಫೈನಲಿ.
ಕರೆಕ್ಟ್ ಟೈಮಿಗೆ
ಒಳ್ಳೆ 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 ನಿದ್ರೆ ಮಾಡಿಕೊಂಡು ಸಾಕು. ಏನು ಕಾಣಿಸಿಲ್ಲ ಜೊತೆ.
ಜಾಗ್ವಾರ್.
ನೋಡಿ ಈಗ ಸಫಾರಿ ಆದಮೇಲೆ ಲಕ್ಕಳ್ಳಿ ಬ್ಯಾಕ್ ವಾಟ್ರಿಗೆ ಹೋಗ್ತಾ ಇದೀವಿ.
ಇದು ಭದ್ರಾ ಅಣೆಕಟ್ಟಿಂದ ಚಾನಲ್ ನೀರು 20 ಅಡಿ
ಹೆಂಗಿದೆ ನೋಡಿ ವಾಟ್ರ್, ಎಷ್ಟು ಫುಲ್ಲು ಫುಲ್ ಇದೆ. 20 ಅಡಿ ಇದೆ ಅದು ಆಳ.
ಆಳ ಚಾನಲ್ ನೀರು.
Oh my god, super super. ನೋಡಿ ಬ್ಯಾಕ್ ವಾಟರ್
ಓ ಇಲ್ಲೇ
ಇದು ಗೇಟು. ಮದ್ದೂರಲ್ಲಿ ನಮ್ಮ ಮದ್ದೂರಿ. ನೋಡಿ, ಓ ಸೂಪರ್. ಏ ಆರಿಸ್ಬೇಕು ಡ್ರೋನು. ಹೈಕ್ ಆಗಿದೆ ಗುರು, super. Back water Bhadra back water Lakkavalli ಎಷ್ಟು ನೀರಿದೆ ನೋಡಿ. ಇದು ಆ್ಯಕ್ಚುಲಿ ಈ ಸೈಡ್ ಎಲ್ಲೋ ಒಂದು ಕಡೆ ಬಂದಿದ್ದೀವಿ ಸೈಡಲ್ಲಿ, ಬಟ್ ಅದು ತುಂಬ ಇದೆ ನೀರು. ಸೂಪರ್ ಸೈಕ್, ಸಾಕಾತ್ ವಾಟ್ರ್ ಇದೆ. ಒಳ್ಳೆ ಮಳೆ ಆಗಿದೆಯಲ್ಲ ಅದಕ್ಕೆ. ಹಾಂ ಏ ಅಲ್ಲೇ ಇದೆ ಅಲ್ಲ ಸರ್. ಹಾಂ ಡೋರ್ ಮೇಲೆ ಇಟ್ಟಿದ್ರಂತೆ. ಓಕೆ ಓಕೆ ನೋಡಿ, ಫುಲ್ ಆ್ಯಕ್ಚುಲಿ ಡ್ಯಾಮ್ ಫುಲ್ ಆಗಿದೆ, ಬಟ್ ಇನ್ನೂ ರಿಲೀಸ್ ಮಾಡಿಲ್ಲ. ಇನ್ನೊಂದು ಸ್ವಲ್ಪ ದಿವಸ ರಿಲೀಸ್ ಮಾಡ್ತಾರಂತೆ. ಹಾಂ ಇನ್ನೊಂಚೂರು 84 ಆದ ತಕ್ಷಣ ರಿಲೀಸ್ ಮಾಡ್ತಾರಂತೆ. ಆದರೂ ಸ್ವಲ್ಪ ಸೈಡಲ್ಲಿ ಬಿಟ್ಟಿದ್ದಾರೆ, ಅದೇ ಬೇಜಾನಾಗೋಯ್ತು. ಹಾಂ ಓಕೆ ನೋಡ, ಭದ್ರಾ ಅಣೆಕಟ್ಟು, ಭದ್ರಾ ಡ್ಯಾಮ್.
ಶೃಂಗೇರಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಶೃಂಗೇರಿ ಒಳಗಡೆ ಒಂದು ಸ್ವಲ್ಪ ಫೋಟೋಸ್ ಅಂದರೆ ವಿಡಿಯೋ ಮಾಡೋದಕ್ಕೆ ಡಿಪಾರ್ಟ್ಮೆಂಟಿಂದಲೇ ಕಳಿಸಿರೋದು, ಚಿಕ್ಕಮಗಳೂರು ಟೂರಿಸಮಿಂದ. ಸೊ ಶೃಂಗೇರಿ ಒಳಗಡೆ ಒಂದು ಸ್ವಲ್ಪ ದೇವರು ಮತ್ತು ಗೋಪುರ, ಟೆಂಪಲ್ದು ಗೋಪುರಗಳು ಮತ್ತು ಆ ಒಂದು ರಿವರ್ ಎಲ್ಲ ತೊಗೊಂಡು ಈಗ ಬ್ಯಾಕ್ ಟು ನಾವು ಕುದುರೆಮುಖ ಕಡೆ ಹೋಗ್ತೀವಿ. ಕುದುರೆಮುಖ ಕೂಡ ನಮಗೆ ಇದು ಕೊಟ್ಟಿದ್ದಾರೆ. ಸೊ ಏನು ಅಂದರೆ ಬರ್ತಾ ಹೆವಿ ಮಳೆ, ಈ ಗೋಪುರ ಆನ್ ಆಗಲಿಲ್ಲ, ಏನು ರೆಕಾರ್ಡ್ ಮಾಡೋಕ್ಕೆ ಆಗಲಿಲ್ಲ. ಹೆವಿ ಮಳೆಯಲ್ಲೇ ಬಂತು. ಒಂದು ಆಲ್ಮೋಸ್ಟ್ ಒಂದು 30-40 kilometre full heavy rain. So last week 1 week back ಬಂದಿದ್ದೆ ನಾನು ಫ್ಯಾಮಿಲಿ. ಸೊ ಮತ್ತೊಮ್ಮೆ ಶೃಂಗೇರಿ ನೋಡೋಕ್ಕೆ ಅವಕಾಶ ಸಿಕ್ತು. ಏನೋ ಒಂಥರ ಈ ಜಾಗದಲ್ಲಿ ಬಂದು ಸುಮ್ಮನೆ ದೇವಸ್ಥಾನಕ್ಕೆ ಒಳಗಡೆ ಹೋಗಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಜಾಗದಲ್ಲಿ ಬಂದರೆ ಏನೋ ಒಂಥರ ಬೇರೆ ವೈಬು. ಸೊ ಅಷ್ಟು ಒಂಥರ ಪೀಸ್ ವೈಬ್ ಸಿಗುತ್ತೆ. ಯಾಕೆಂದರೆ ಆ ಒಂದು ತಾಯಿಯ ಸನ್ನಿಧಿ ಮತ್ತು ಆ ಊರಿನ ಒಂದು ಪ್ರದೇಶ ಹಂಗಿರುತ್ತೆ. ಖುಷಿ ಆಗ್ತಿದೆ. ಸೀಕೆ ಹೋಗಿದ್ದಾನೆ, ಬರಲಿ. ಓಕೆ, ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ, ನಮ್ಮ ಸಬ್ಸ್ಕ್ರೈಬರ್ಸು ಮತ್ತು ಫಾಲೋವರ್ಸ್ಗೆಲ್ಲ. ಅವರು ಬರ್ತಾರೆ. RF. ಮಳೆ ಬರ್ತಾ ಇದೆ, ಫುಲ್ಲು ಮಳೆ, ಫುಲ್ಲು ಮಳೆ. ಎಲ್ಲ ಹೋಗ್ತಾ ಇದ್ದೀವಿ. ಮಳೆನೇ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಇಲ್ಲಿ ಗುಡ್ಡಗಳು ಮತ್ತೆ ಎಲ್ಲ ಇಲ್ಲೇ ಇದೆಯಲ್ಲ Kadambi falls. Hi friends, hi friends, how are you? ಆಯ್ತಾ ಊಟ? ಊಟ ಆಯ್ತಾ? Okay, bye. ಓ ಏನೋ ಇದು ಇಷ್ಟೊಂದಿದೆ ಈ ಸತಿ ಕದಂಬಿ ಫಾಲ್ಸು. ಓ ಮೈ ಗಾಡ್, ಸಖತ್ Kadambi falls, beauty of Kudremukh Kadambi. Okay ನೋಡಿ, ನಮ್ಮ ಬೈಕ್ ಜೊತೆ ಫಾಲ್ಸ್ ನೋಡ್ಕೊಬಿಡಿ. ಇಡಿ ಸಾಕಾಗಿದೆ ಗುರು. 2 ನಿಮಿಷ ನಿಲ್ಸ್ಕೊಂಡು ಹೋಗ್ಬೇಕಷ್ಟೇ ಕಣ. ಲೋ ಅಲ್ಲಿ ನಿಂತ್ರೆ ಏನು ಹೋಯ್ತು ಅಂದ್ಬಿಟ್ಟು ಇಲ್ಲಿ ಗ್ಲೌಸ್ ನೋಡಿ, ಗ್ಲೌಸು ಮೊನ್ನೆ ಒಂದು ರೈಡ್ ಒಂದು ಕಳೆದೋಯ್ತು. ಇವತ್ತು ಇಲ್ಲಿ ಇಟ್ಟೆ, ಕೋತಿ ಎತ್ಕೊಂಡು ಹೊರ್ಟೋಯ್ತು. ಒಂದೇ ಗ್ಲೌಸು. ಅಲ್ಲಿ ರೈಟ್ ಐತೆ ರೈಡಾ, ಇಲ್ಲಿ ಲೆಫ್ಟ್ ಇದು ಡೈನಾಕ್ಸ್ ಇದೆ. ಹ್ಞೂ ಪಾಪ, ಏನು ಜನ್ಮ ನಮ್ಮದು.
ಇಲ್ಲೇ ಇಲ್ಲೇ ಅವ್ರು ಚಿಕ್ಕ ಇವನೇ ಈ ಕೋತಿ ಎತ್ಕೊಂಡಿದೆ, ಆ ಕೋತಿ ಎತ್ಕೊಂಡಿರೋದು. ಪಾಪ ಆ ಕೋತಿ ಮೇಲೆ ನಾನು ಬೈತಾ ಇದ್ದೆ ಇಷ್ಟೋ ತನಕ. ಇಲ್ಲ, ಒಂಚೂರು ಮುಂದೆ ಬನ್ನಿ.
ಹೆಂಗೆ ಹೆದರ್ಕೊಂಡು ಕೆಳಗಡೆಯಿಂದ ಬರ್ತಾ ಇದೆ.
ಕೋತಿಗಳು ನೋಡಿ. ಹೋಗು ರಾಜ, ಏನು ಮಾಡಲ್ಲ. ನೋಡಿ ಹೆಂಗೆ ಬರ್ತೈತೆ ಲೈನಿಗೆ ಏರಿ ಎಲ್ಲ ಎಲ್ಲ ಒಂದೇ ಮಕ್ಳ ಥರ ಇದೆ ಇದು. ಸೇಮ್ ಫೇಸ್ ಕಟ್ ಎಲ್ಲ ಒಂದೇ ಥರ ಇದೆ.
ನಿಮಗೆ ಹೆದರ್ಕೊಂಡು ಅದು ಕೆಳಗಡೆಯಿಂದ ಬರ್ತದೆ.
ವಾವ್,
ಏ ತ್ರೀ ಮಂಕೀಸ್, ಏಯ್ ಅಯ್ಯೋ ನಿಂತ್ಕೋ.
ಓ ಏನು ಗ್ರೀನ್ ಆಗಿದೆ ಗುರು ಇದು ವಾಟ್ರು, ಸಖತ್ತಾಗಿದೆ. ಎಷ್ಟು ಗ್ರೀನ್ ಕಲರ್ ಆಗಿದೆ. Super. Kudremukh range trekking spot ಅವೆಲ್ಲ ಐತಿ. ಸಖತ್ತಾಗಿದೆ. ಏ ಇಲ್ಲಿ ಲೆಫ್ಟಲ್ಲಿ ಇರೋದು ಆಫೀಸು, ಫಾರೆಸ್ಟ್ ಆಫೀಸು. ಜಿಂಕೆ ಒಂದ್ಸಲ ಕರ್ಕೊಂಬಂದಿದ್ದೆ, ಕುದುರೆಮುಖದಲ್ಲಿ ಹಾಕಿ ಬೋರ್ಡಲ್ಲಿ ಫೋಟೋ ಹೊಡ್ಸಿದೆ. ಹಾಗೆ ಜಿಂಕೆ ಚಿರತೆಗೂ ಮೋಸ ಮಾಡಿಲ್ಲ. ಸೊ ಎಲ್ಲ ಗಾಡಿನೂ ನಾವು ಕರ್ಕೊಂಬಂದು ಒಂದೊಂದು ಜಾಗಗಳನ್ನ ಸೇಮ್ ಟು ಸೇಮ್ ಸ್ಪಾಟ್ಗಳಿಗೆ ನಮ್ಮ ಗಾಡಿ ಎಕ್ಸ್ಪ್ಲೋರ್ ಮಾಡ್ತಾನೆ ಇರುತ್ತೆ. ಕುದುರೆಮುಖ ಏನಿದೆ ಅವೆಲ್ಲ ತೋರಿಸ್ಬಿಟ್ಟು ಫಾರೆಸ್ಟ್ ಅವ್ರಿಗೆ ಮತ್ತು KOCLಗೆ ಎಲ್ಲರಿಗೂ ತೋರಿಸಿ ನೋಡ್ತಾ ಇದ್ದೀವಿ. ಸೊ ಈಗ ಪರ್ಮಿಷನ್ ಕೊಟ್ಟಿದ್ದಾರೆ ಡ್ಯಾಮ್ ಹತ್ರ ಹೋಗೋಕ್ಕೆ. ಏ ಬಾರೋ ಬೇಗಲು. ಓ ಫಸ್ಟ್ ಟೈಮ್ ಒಳಗಡೆ ಕುದುರೆಮುಖ ಫಾರೆಸ್ಟ್ ಒಳಗಡೆ ಅದು ಹೋಗ್ತಾ ಇರೋದು. ಏನಿದೆ ಗುರು. ಅವಾಗೆಲ್ಲ ಬಿಡ್ತಾ ಇದ್ರು, ಏನಕ್ಕೆ ಇವಾಗ ಸ್ಟಾಪ್ ಮಾಡೋರೋ ಗೊತ್ತಿಲ್ಲ.
ಅದೇ ಫಾರೆಸ್ಟ್
ಫಾರೆಸ್ಟು ಅದೇ ನ್ಯಾಷನಲ್ ಪಾರ್ಕ್ ಸರ್. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಬಂದಿದ್ದೀನಿ. ಮತ್ತು ಒಂದು ಚಿಕ್ಕ ವಯಸ್ಸು ಅಂದರೆ ಆಲ್ಮೋಸ್ಟ್ ಒಂದು 10 ವರ್ಷದಿಂದನೂ ಬಂದಿದ್ದೀನಿ. ಕಾರಲ್ಲಿ ಬಂದು ಲಕ್ಕ ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಅವಾಗ KOCL ಅವರು ಆಪ್ರೇಟ್ ಮಾಡ್ತಾಯಿದ್ರು. ಸೂಪರ್, ಓಕೆ ಸೂಪರ್. ಬ್ಯಾಕ್ ವಾಟರ್ಗೆ ಬಂದಿದ್ದೀವಿ. ಏನು ಗುರು ಇದೆ ಇದು, ಸ್ವರ್ಗ ಗುರು. ಲಕ್ಕಯ್ಯ ಡ್ಯಾಮ್.
ಸಾಕಾಗಿದೆ.
ಓ, ಇವ್ರು ಲಕ್ಯ ಡ್ಯಾಮ್ ಮೇಲೆ ಕರ್ಕೊಂಬಂದಿಲ್ಲ, ಈ ಕಡೆಯಿಂದ ಒಳಗಡೆಯಿಂದ ಕರ್ಕೊಂಬಂದ್ಬಿಟ್ಟಿದ್ದಾರೆ.
ಹಾಂ, ಬ್ರಿಡ್ಜ್ ಮೇಲೆ ಕರ್ಕೊಂಬಂದಿಲ್ಲ ಅದು.
ಹ್ಞೂ, ಬ್ರಿಡ್ಜ್ ಅಲ್ಲಿದೆ.
ಹಾಂ,
ಇದೇ ಲಕ್ಯ ಬ್ಯಾಕ್ ವಾಟರ್ಸು.
ಹ್ಞೂ,
ಲಕ್ಕ ಇದೆ ಬ್ಯಾಕ್ ವಾಟರ್ಸು. ಅಲ್ಲಿ ನೋಡಿ, ಕೆಳಗಡೆ ಎಲ್ಲ ರೋಡ್ ಇದೆ. ಹೋಗ್ಬೋದು
ಡ್ರೋನ್ ಹಾಕೊಳ್ಳಿ, ನಾನು ಮೊಬೈಲಲ್ಲಿ ತೆಗಿತೀನಿ.
ಮೈ ಗಾಡ್, ಸ್ವರ್ಗ ಗುರು. ಕುದುರೆ
ಇದೇ ಕಣ, ಇಲ್ಲಿವರೆಗೂ ನಡ್ಕೊಂಡ್ ಬಂದಿದ್ವಿ,
ಹೆಂಗಿದೆ ಇದು? Oh my god,
ಇಲ್ಲಿವರೆಗೂ ನಡ್ಕೊಂಡ್ ಬಂದಿದ್ವಿ. ಮತ್ತೆ ಆಯ್ತು, ವಾಕ್ ಮಾಡ್ತಾನೆ ಇತ್ತು.
next level ಆಗಿದೆ ಈ ರೂಟು.
ಅಂತ ಹೇಳ್ತಾ ಇಲ್ಲಿಂದ ಹೋಗೋಣ. ಇಲ್ಲಿ ಕಾರ್ ಹೋಗೋದಕ್ಕೆ ಹೋಗ್ಬೇಕು.
ಕುದುರೆಮುಖ ಟೌನಲ್ಲಿ ನೋಡಿ ಯಾರು ನಿರ್ಜನ ಪ್ರದೇಶ. ಆ ಮಾಮೂಲಿ ಟೈಮಲ್ಲಿ ಯಾರೂ ಇರಲ್ಲ, ಬಟ್ ಒಂದು ಊರಿದೆ, ಸ್ವಲ್ಪ ಜನ ಇದ್ದಾರೆ. ಅದು ಅಂತ ಒಂದು ಟೈಮಲ್ಲೆಲ್ಲ ಗೋಸ್ಟ್ ಟೌನ್ ಅಂತ ಕರಿತಾ ಇದ್ರು. ಅಂದರೆ ಏನು ಅಂದರೆ ಗೋಸ್ಟ್ ಟೌನ್ ಅಂತ ಏನು ಗೋಸ್ಟ್ ಏನಿಲ್ಲ. ಇಲ್ಲಿ ಯಾವಾಗ ಫ್ಯಾಕ್ಟ್ರಿಗಳೆಲ್ಲ ಮುಚ್ಚೋಗಿ ಇಲ್ಲಿರೋ ಒಂದು ಜನಸಂಖ್ಯೆ ಎಲ್ಲ ಖಾಲಿ ಆದಾಗ ಈ ಹಳೆ ಬಿಲ್ಡಿಂಗ್ಗಳು, ಹಳೆ ಫ್ಯಾಕ್ಟ್ರಿಗಳು ಎಲ್ಲ ನೋಡುವಾಗ ಏನನ್ಸುತ್ತೆ, ಅದು ಪಾಳು ಬಿದ್ದಾಗ ಏನಾಗುತ್ತೆ, ಅದನ್ನು ಗೋಸ್ಟ್ ಥರನೇ ಕಾಣಿಸುತ್ತೆ. ಯಾರೋ ಬೇರೆಯವರು ಅದಕ್ಕೆ ಇಲ್ಲ, ಸೊ ಹಂಗೆ ಕಾಣಿಸುತ್ತೆ. ಸೊ ಇವಾಗ ಈ ಒಂದು ಕುದುರೆಮುಖ ಎಲ್ಲ ಅವ್ರಿಗೆಲ್ಲ ಆ ಫಾರೆಸ್ಟ್ ಆಫೀಸರ್ಗೆಲ್ಲ ಮಾಡಿರೋ ಒಂದು ಡ್ರೋನ್ ಶಾಟ್ಸ್ನೆಲ್ಲ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಏನು ಮಾಡಿದ್ದೀವಿ ಅಂತೆಲ್ಲ ಕೊಟ್ಟು, ಯಾಕಂದ್ರೆ ಅವ್ರಿಗೂ ನಾಳೆ ದಿವಸ ಪ್ರೂಫ್ ಬೇಕಲ್ಲ ಏನೇನು ತೆಗ್ದಿದ್ದೀರ ಅಂತ.
ಹೌದು, ಅವ್ರಿಗೆ ಬೇಕಾಗಿಲ್ಲ.
ಹಾಂ, ಅವ್ರಿಗೆ ಬೇಕಾಗಿಲ್ಲ.
ಬಟ್ ಏನೋ ನಾಳೆ ದಿವಸ ಏನಾದ್ರು ಯಾರೋ ಬಂದು ಕೇಳಿದ್ರು ಹೈಯರ್ ಆಫೀಸರ್ಸ್ ಏನ್ ಮಾಡ್ತಿದ್ದಾರೆ, ಏನ್ ಮಾಡಿದ್ದಾರೆ ಅಂತ.
River mist. ಇವತ್ತಿನ ಸ್ಟೇ ಬಂದು ರಿವರ್ ಮಿಸ್ಟು. ಸೊ ಆಲ್ಮೋಸ್ಟ್ 9:30 ಆಗಿದೆ, 9:15. 3.4 ಇದೆ. ಇನ್ನೊಂದು River Mist is you are precious as a mother nature. Yes, please join us me taking care of it. 200 meters. Let's go. ಅದರಿಂದ ಹೆಂಗಿದೆ ಗೊತ್ತು. ವಾಟರ್ ಕ್ರಾಸಿಂಗು, ಓಯ್ ಇಲ್ಲ ವಾಟರ್ ಕ್ರಾಸಿಂಗು. <laughs> ಸ್ಟೇ ಹೋಗಕ್ಕೆ ವಾಟರ್ ಕ್ರಾಸಿಂಗು ನಡೀರಿ ಹಂಗಾರೆ. ಹೆಂಗಿದೆ ವಾಟರ್ ಕ್ರಾಸಿಂಗು? ಇಷ್ಟು ದೊಡ್ಡದಾಗಿದೆಯಲ್ಲೋ, ಏನು ಹೆವಿ ಆಗಿದೆಯಲ್ಲ ಗುರು. ನಾವು ನಿಮಗೆ ಗೈಡ್ ಮಾಡ್ತೀವಿ, ಬನ್ನಿ ಹೋಗಿ. ನಿಮ್ಗೆ ಗೈಡ್ ಮಾಡ್ತೀನಿ ಕೊಡ, ಹೋಗ ಬರ. ನೋಡಿ ಹೆಂಗೊತ್ತಾ ಹಿಂಗಿರುತ್ತೆ, ಹಿಂಗೆಲ್ಲ ನೋಡಿ ಹಿಂಗೆ ಹೋಗ್ಬಿಡ್ಬೇಕು.
ಬಾಯ್ಸೆಲ್ಲ ಎತ್ಕೊಂಡ್ಬಿಟ್ಟವ್ರೆ.
ಯಾಕೆ ಏತ್ಕೊಂಡ್ಬಿಟ್ರಾ?
ಬಾರೋ.
ಏತ್ಕೊಂಡ್ಬಿಟ್ರಾ ಅಂತ ಕೇಳ್ತಾವ್ರೆ.
ಇಲ್ಲಪ್ಪ, ನಾವು ಮಕ್ಳಿಗೆ ಫಸ್ಟ್ ಕಳಿಸ್ತಾ ಇದ್ದೀವಿ.
ಹಾ ಅದೇ.
ನಾನು ಎಲ್ಲ ಕಡೆ ಹೋಗಿದ್ದೀನಿ. ನಾನು ಎಲ್ಲ ಕಡೆ ನಾವೇ ಫಸ್ಟ್ ಹೋಗೋದು. ಈಗ ಬೇಡ, ನಾನು ನಿಧಾನಕ್ಕೆ ಬರ್ತೀನಿ. ನನಗೆ ಸ್ವಲ್ಪ ಫೋನ್ ಅವ್ರು ಬರಲಿ ತಾಳೋ, ಅವ್ರ ಹತ್ರ ಕೇಳ್ಕೊಳ್ಳೋಣ. ಅಲ್ಲ ಕಣೋ, ಅವ್ರು ಬರಲಿ. ಓಕೆ ಓಕೆ, ಹೋಗಿ ಹೋಗ್ರೋ.
ಓ ಜೀಪ್ ಮೇಲೆ ಹೋಗೋದವ್ರು.
ಯಾಕ್ರೋ?
ನಾವು ಎದ್ದು ನೀವೇ ಇವಾಗ ರಣಧೀರ ಹತ್ರ ಅಲ್ಲಿಂದ ಲೀಡ್ ಮಾಡ್ಕೊಂಡ್ ಬಂದಿದ್ದು.
ಅಯ್ಯೋ, ದೊಡ್ಡವರು ವಯಸ್ಸಾಗಿದೆ ಅವ್ರಿಗೆಲ್ಲ ಅವೆಲ್ಲ ಆಗಲ್ಲ. ವಯಸ್ಸಾದ್ಮೇಲೆ ಮುಗೀತು ಅವ್ರದ್ದು ದೊಡ್ಡವ್ರ ಕತೆ. ಚಿಕ್ಕ ಮಕ್ಕಳು ಮಾಡೋದನ್ನ ನೋಡ್ಕೊಂಡಿರ್ತಾರೆ ವಯಸ್ಸಾಯ್ತು ಅಂತ.
ನಾವು ಹೋಗ್ತೀನಿ ಅಂತ.
ನೋಡಿ ಹೆಂಗಿದೆ. ಫೋರ್ಸ್ ಇದೆ, ಏನು ಮಾಡೋದು ಗೊತ್ತಿಲ್ಲ. ನನ್ನ ಮಕ್ಕಳು ಇವ್ರು ಬೇರೆ ನನ್ನನ್ನೇ ಹಾಕೊಡ್ತವ್ರೆ. ಹೋಗ್ಬಿಡೋಣ. ಕೈ ಜಕ್ಕಮ್ಮ. ಹಾಂ ಬನ್ರೋ, ಬನ್ನಿ. ಹಾಂ ಬಾ ಬಾ, ಬನ್ನಿ. ನೋಡಿ ಬರ್ತಾನೆ ಇಲ್ಲ ನಮ್ಗೆ ಹೇಳ್ಬಿಟ್ಟು. ಓ ಬಾರೋ ಬಾರೋ ರಣಧೀರ ಬಾರೋ. ನೋಡ್ದಾ, ನಾನೇ ಹೋದೆ ಫಸ್ಟು. ಬಾರೋ ಬಾರೋ. ರಿವರ್ ಮಿಸ್ಟ್ ರೆಸಾರ್ಟ್ ಮಾತ್ರ ಅಡ್ವೆಂಚರ್ ಆಗಿದೆ. ಎಲ್ಲೋಯ್ತಾ ಇದೆಯಾ?
ಕೊನೆಗೂ ನಾನೇ ಹೋದೆ ವಾಟರ್ ಕ್ರಾಸಿಂಗ್ ಮಾಡ್ಕೊಂಡು. ಹುಡುಗರು ಚಿಕ್ಕ ಮಕ್ಕಳು ಎದುರ್ಕೋತಾರೆ, ಅಪ್ಪ ನೀನು ಹೋಗಿ, ಅಪ್ಪ ನೀನು ಹೋಗಿ, ಅಣ್ಣ ನೀನು ಹೋಗಿ ಅಂತ. ಫೈನಲೇ ರೆಸಾರ್ಟ್ ರಿಫಿಂಗ್, ರಿವರ್ ರೀಫಿಂಗ್ ಸಖತ್ತಾಗಿದೆ ಗುರು. ವಾಟರ್ ದೊಡ್ಡ ಲೆಂತ್ ವಾಟರ್ ಕ್ರಾಸಿಂಗ್ ಮಾತ್ರ ತುಂಬ ಒಳ್ಳೆ ರಿಮೋಟ್ ಜಾಗದಲ್ಲಿ ಮಾಡಿದ್ದಾರೆ. ಅಡ್ವೆಂಚರ್ ಅವ್ರಿಗೆ ಮಾತ್ರ ಸಾಕೋದು. ಮಿಕ್ಕಿದ್ರೆ ನೋಡೋಣ. ಓಕೆ, ಸ್ಟೇಗೆ ಎಂಟ್ರಿ ಅದು. ನೆಕ್ಸ್ಟ್ ಎಲ್ಲ ಏನಿದ್ರು, ಓ ಇಲ್ಲೊಂದು ವಾಟರ್ ಕ್ರಾಸಿಂಗಾ ನೋಡಿ, ಇಲ್ಲೂ ಬರ್ತಾನೆ ವಾಟರ್ ಕ್ರಾಸ್ ಅವರೇ ಮಾಡ್ಕೊಂಡಿರೋದು ಇದು. ಸೂಪರ್ ಗುರು ರೆಸಾರ್ಟು ಖಾಲಿ. ಓಕೆ, ಸಖತ್ತಾಗಿದೆ ಎಂಟ್ರಿನೇ. ಇಷ್ಟೊಂದು ಲಕ್ಸುರಿ ಆಗಿದೆ ಅಂತ ಗೊತ್ತಿರಲಿಲ್ಲ. ಓಕೆ ನೋಡೋಣ. ಓಕೆ ಸ್ನೇಹಿತರೆ, ನೋಡ್ದಾ ಕೊನೆಗೂ ದೊಡ್ಡವರು ದೊಡ್ಡವರು ಅಂತಿರಲ್ಲ, ಬನ್ರಿ ಉಣ್ರಿ ದೊಡ್ಡದು.
ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡ್ಬೇಡ,
ಹಾಂ, ನಾನೇನು ಬೇಡಾಗೇನು ಮಾಡ್ತಿಲ್ಲ ಗುರು.
ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡ್ಬೇಡ.
ನಾವು ನಮ್ಮನ್ನೇ ಕಳಿಸ್ತೀರಾ ಫಸ್ಟು ಸತ್ರ.
ಓಹ್ ನೋಡ್ದೆ ಕಾಟಿ ಕಡಲಿ ಯಾರು ಹೋಗಿದ್ದು?
ಏನು ಕಾಟಿ ಕಾಡು ಶಾಕ್ ಅಬ್ಸರ್ವ್ ಪ್ರಾಬ್ಲಮ್ ಇದೆ, ಶಾಕ್ ಅಬ್ಸರ್ವ್ ಪ್ರಾಬ್ಲಮ್.
ಏನು ಏನು ಹೆಂಗಿತ್ತು ನೀರು? ಏನು ಹೆಂಗ್ ಯಾರು ಹೋಗಿದ್ದು?
ಕಾಟಿ ಕಾಡು ಶಾಕ್ ಅಬ್ಸರ್ವ್ ಪ್ರಾಬ್ಲಮ್.
ಹೆಂಗಿತ್ತು ಆದ್ರೆ ಯಾರು ಹೋಗಿದ್ದು?
ನಾನು ಹೇಳ್ದಲ್ಲ, ನಾನು ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ.
ಯಾರು ಹೋಗಿದ್ದು?
ನುಗ್ಗಿದ್ದಾರು ಮಕ್ಕಳಿಗೆ ಏನೂ ಮಾಡೋಕ್ಕಾಗಲ್ಲ. ಅಪ್ಪಂದಿರು ಫಸ್ಟ್ ಮುಂದೆ ಹೋಗ್ಬೇಕು, ಅಣ್ಣಂದಿರು ಅಪ್ಪಂದಿರು. ಓಕೆ ಓಕೆ ಸ್ನೇಹಿತರೆ, ಈ ಲಾಗ್ನೆಲ್ಲ ಎಂಡ್ ಮಾಡ್ತೀನಿ. ಮತ್ತೊಂದು ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.